ಸರ್, ಗೋಲ್ಡನ್ ಸಿಗ್ನೇಚರ್ ವಾಟರ್ ಇದು. ಬೆಳಿಗ್ಗೆ ಹೋಗಿ ಹೋಟ್ಲಲ್ಲಿ, ಶ್ರೀ ರಂಗ ಹೋಟ್ಲು, ಅದ್ರಲ್ಲಿ ಹೋಗಿ ತಿಂಡಿ ಮಾಡಿ ನೀರು ಕುಡಿಯಕ್ಕಂತ ನೀರು ತಗೊಂಡಿದ್ದು. ಇಪ್ಪತ್ತೈದು ರೂಪಾಯಿ ಕೊಟ್ಟು ಯಾರ ಮನೆ ಆಳ್ಬೇಕು, ಹಾಳು ಮಾಡ್ಬೇಕು ಸರ್ ಇದು. ಇದ್ರ ಒಳಗಡೆ ಎಲ್ಲ ಕಸ ಐತೆ, ಫುಲ್ ಕಸ ಐತೆ ನೋಡಿ ಸರ್, ಕಾಣ್ತದ ಸರ್? ಇದು ಒಂದ್ ಸ್ವಲ್ಪ ಝೂಮ್ ಮಾಡಿ ತೋರ್ಸ್ ತೋರಿಸಿ ಸರ್, ಝೂಮ್ ಮಾಡಿ ನೋಡಿ ಸರ್, ಕಸ ಕಸ ನೋಡಿ ಸರ್. ಹಾ ಸರ್ ನೋಡಿ, ತಗೊಂಡು ನಾನು ಫುಲ್ ಫುಲ್ ಪ್ಯಾಕಿಂಗ್ ಅಲ್ಲಿ ಸೀಲ್ ಪ್ಯಾಕಿಂಗ್ ಐತೆ ನೋಡಿ ಸರ್. ತೋರಿಸಿ ಸರ್, ಕ್ಯಾಮ್ರಾದವ್ರು ತೋರಿಸಿ ತೋರಿಸಿ ಸರ್ ನೀವು ನೋಡಿ ಸರ್. ಇದು ಅದಕ್ಕೋಸ್ಕರ ಇದು ಕನಕಪುರ ರೋಡಲ್ಲಿ ಆಫೀಸ್ ಇರೋದು, ಇದು ಆಫೀಸ್ ಇರೋದು. ಆಫೀಸ್ ಅವ್ರಿಗೂ ಫೋನ್ ಮಾಡಿದ್ದೀನಿ ನಾನು, ಅವರು ವಿಡಿಯೋ ಕಳಿಸಿ ಅಂತ ಹೇಳಿದ್ವಿ ಹೇಳಿದ್ದಾರೆ ಅವರು. ನೋಡಿ ಸರ್, ಈ ತರ ನೀರು ಇಪ್ಪತ್ತೈದು ರೂಪಾಯಿ ಕೊಟ್ಟು ನೀರು ಕುಡಿ, ಅದಕ್ಕಿಂತ ಒಳ್ಳೇದು ಮುನ್ಸಿಪಲ್ ನೀರು ಕುಡಿಬೋದಲ್ಲ ಸರ್, ಫಿಲ್ಟರ್ ನೀರು ಬರ್ತದೆ ಅದೇ.
ಅವ್ರ ಮಕಾನು ಕಾಣಂಗ್ ವಿಡಿಯೋ ಮಾಡಮ್ಮ.
ಹಾ ನೋಡಿ ಸರ್, ತೋರಿಸಿ ಸರ್.
ಪೇಪರಲ್ಲಿ.
ಎಲ್ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಹಾಕ್ತೀನಿ ಸರ್, ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು, ಎಲ್ಲ ಶೇರ್ ಮಾಡ್ಬೇಕು ಸರ್. ಅಷ್ಟೇ ನಮ್ಮ ದೇಶ ಜನಗಳು ಪಬ್ಲಿಕ್ ಎಲ್ಲಿ ಚೆನ್ನಾಗಿರ್ಬೇಕು. ಹಾ
ಹಲೋ.
ಸರ್ ನೋಡಿ, ಆ ವಿಡಿಯೋ ಕಳ್ಸಿದ್ದೀನಿ, ವಾಟರ್ ಫೋನ್ ಮಾಡಿದ್ನಲ್ಲ ಕುಣಗಲಿಂದ,
ಹಾಂ ಹಾಂ ಹಾಂ
ವಿಡಿಯೋ ಕಳ್ಸಿದ್ದೀನಿ ನೋಡಿ ಸರ್.
ಹಾಂ ಹಾಂ
ಹಾಂ ನೋಡ್ಬಿಟ್ಟು ಹೇಳಿ sir.
Right, okay.
Hello
ಹಾಂ,
hello
hello
sir, ಇದು ನೀವು ಇದು ನೀರು ಗೋಡನ್ ಎಲ್ಲಿರೋದು ಆಫೀಸ್? Signature, golden signature.
ಹಾಂ, ಆಯಿತು. ಯಾರು ಸರ್ ಮಾತಾಡೋದು?
ನಾವು ಇಲ್ಲಿ ಕಸ್ಟಮರ್, ಇದು ಕಸ್ಟಮರ್ ಸರ್ ನಾವು. ಎಲ್ಲಿದೆ ಸರ್ ಇದು ಆಫೀಸು?
ಎಲ್ಲಿಂದ ಸರ್?
ಸರ್ ನಾವು ಕುಣಗಲಿಂದ ಮಾತಾಡ್ತಾ ಇರೋದು.
ಕುಣಿಗಲ್ಲಿಂದ.
ಹಾಂ
ಹೇಳಿ ಸರ್, ಒಂದು ಕನಕಪುರ ರೋಡಲ್ಲಿ,
ಹಾಂ
ಕನಕಪುರ ರೋಡು ಸರ್.
ಹೌದಾ, ಮೇನ್ ಆಫೀಸಾ
ಹೌದು, ಹೇಳಿ.
ಸರ್? ಇಲ್ಲಿ ನಾವು ಇವಾಗ ನೀರು ತಗೊಂಡು ಇಲ್ಲಿ ಕುಣಗಲಲ್ಲಿ ಇದು ಹೋಟ್ಲಲ್ಲಿ,
ಹ್ಞೂ
ಇದರಲ್ಲಿ ಫುಲ್ ಇದು ಕಚರ ಐತಲ್ಲ ಸರ್, ಇದು ಓಪ್ ಸೀಲ್ ಹಂಗೆ ಇದೆ ನಿಮ್ ಸೀಲು.
ಓಕೆ
ಫುಲ್ ಕಚರ ಐತೆ, ವಿಡಿಯೋ ಎಲ್ಲ ಮಾಡಿದ್ದೀನಿ.
ಓಕೆ
ಹಾ ಏನ್ ಮಾಡ್ಬೇಕು ಸರ್ ಇದು? ಇದು ನೋಡಿ ಫುಲ್ ಕಚರ ಅಂದ್ರೆ ಫುಲ್ ವರ್ಲ್ಡ್ ಇದೆ.
ಓಕೆ ಓಕೆ, ವಾಟ್ಸಪ್ ಕಳಿಸಿ ಸರ್.
ಏನ್ ಸರ್?
ವಾಟ್ಸಪ್ ಕಳಿಸಿ ನೋಡೋಣ. ಹಲೋ
ಸರ್ ಹೇಳಿ ಸರ್.
ಸರ್, ಇದು ಯಾವ ಏರಿಯಾದಲ್ಲಿ ಬಂದಿರೋದು ಅದು?
ಕುಣಗಲ್ಲು.
ಕುಣಿಗಲ್ಲಲ್ಲ?
ಹ್ಞೂ
ಕುಣಿಗಲ್ ಟೌನಾ ಸರ್ ಅದು? ಟೌನಲ್ಲ?
ಟೌನೇ ಟೌನೇ ಕುಣಗಲ್ ಟೌನ್ ಸರ್ ಇದು.
ರೈಟ್ ಸರ್, ಅದು ನಾನು ಸ್ವಲ್ಪ ಸೆಕೆಂಡ್ ಸೆಕೆಂಡ್ ಗಾಡಿ ನಂಬರ್
ಹಲೋ ಹಲೋ
ಹೇಳಿ.
ಸರ್ ಹೇಳಿ ಸರ್, ಕೇಳಿಸ್ತಲ್ಲ ಸೌಂಡ್ ನಿಮ್ಮದು.